ತಾಲೂಕಿನ ಶಾಡಂಬಿ ಗ್ರಾಮದ ರಿಜಿಸ್ಟರ್ ನಂಬರ್ ಎರಡರಲ್ಲಿಯ ಸರ್ಕಾರಿ ಹುಲ್ಲುಗಾವಲು ಪ್ರದೇಶದಲ್ಲಿರುವ ಮನೆಗಳನ್ನು ಅಕ್ರಮ-ಸಕ್ರಮ ಮಾಡುವಂತೆ ಒತ್ತಾಯಿಸಿ ಜೀವಿಕಾ ಜೀತ ವಿಮುಕ್ತಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಹಾಗೂ ಅಸಂಘಟಿತ ಕಾರ್ಮಿಕರ ಸಂಘದ ವತಿಯಿಂದ ತಾಲೂಕು ತಹಶೀಲ್ದಾರರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದರು.
ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರದವರು ಆದೇಶ ಮಾಡಿದಾರೆ, ಎಲ್ಲರಿಗೂ ಪಟ್ಟ ಕೊಡಬೇಕು, ಉಳುವನಿ ಭೂಮಿ ಒಡೆಯ ಇಂದಿರಾ ಗಾಂಧಿ ಅವ್ರು ಹೆಂಗ್ ಮಾಡಲ್ಲ ಅದೇ ರೀತಿ ಇವರು ಮಾಡ್ಯಾರ. ನಾವು ಸ್ವಾಗತ ಮಾಡ್ತಾ ಇದೀವಿ. ಸ್ವಾಗತ ಮಾಡಿದ್ರೊಳಗ ಇದ್ರೊಳಗ ವ್ಯತ್ಯಾಸ ಏನಾಗೈತಿ ಅಂದ್ರ, ಆಲ್ರೆಡಿ ಇವರು ಈ ಈ ಪಟ್ಟ ಸಂಬಂಧಪಟ್ಟ ಜಮೀನು ಸರ್ಕಾರ ಜಮೀನು ಹುಲ್ಲುಗಾವಲು ಜಮೀನು ಅಂತೇಳಿ ಸರ್ವೆ ನಂಬರ್ ಎರಡು ಅಂತ ಹೇಳಿದ್ರು, ಒಪ್ಕೋಬೇಕು. ಈ ಸರ್ವೆ ನಂಬರ್ ಎರಡು ಅಂದ್ರ ಸವಣೂರು ತಾಲೂಕು, ರಾಣೆಬೆನ್ನೂರು ತಾಲೂಕಿನೊಳಗು, ಹಾನಗಲ್ ತಾಲೂಕಿನೊಳಗು ಎಲ್ಲಾ ಕಡೆನೂ ಕೆಲವು ಆಡಿ I ಡಿದು ಆಧಾರ್ ಕಾರ್ಡು ಕೆಲವು ಗೊಂದಲಗಳು ಇದ್ದವು. ತಾಂತ್ರಿಕ ದೋಷಗಳನ್ನ ಸರಿಪಡಿಸಿ ಬೇರೆ ತಲಾಟಿ ಗ್ರಾಮ ಪಂಚಾಯತಿ ಸದಸ್ಯರು ಕೊಟ್ಟಾರ. ಆದ್ರ ಉದ್ದೇಶಪೂರ್ವಕವಾಗಿ ದಲಿತರು ಇರುವಂತ ಕಾರಣ ಮುಗ್ಧ ಜನರು ಇದಾರ ಅಂತ ಹೇಳಿ ಹಿಂದ ಬ್ರಿಟಿಷರ ಕಾಲದೊಳಗ ಸ್ವಾತಂತ್ರ್ಯ ಬಂದಿತ್ತು ಇಲ್ಲ ಗೊತ್ತಿಲ್ಲ, ಆದ್ರೆ ಈಗೂ ಸಹ ದಲಿತರ ಅನ್ಯಾಯ ಆಗತಿ. ನಾನು ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ ಅದನಿ.
ಈಗಾಗಲೇ ಸುಮಾರು ವರ್ಷಗಳಿಂದ ಆ ಜಾಗದಲ್ಲಿ ವಾಸವಾಗಿದ್ದು ಉದ್ದೇಶಪೂರ್ವಕವಾಗಿಯೇ ದಲಿತರು ಎಂಬ ಕಾರಣದಿಂದ ಹಲವಾರು ಜನರಿಗೆ ಪಟ್ಟ ಕೊಟ್ಟು ಉಳಿದ ಫಲಾನುಭವಿಗಳಿಗೆ ಎಲ್ಲಾ ರೀತಿಯ ಜಿಪಿಎಸ್ ಫೋಟೋ ಸರ್ವೆ ಹಾಗೂ ಜಾಗದ ಚಲನ್ ತುಂಬಿರುವ ದಾಖಲಾತಿಗಳಿದ್ದರೂ ಉದ್ದೇಶಪೂರ್ವಕವಾಗಿಯೇ ಅವರಿಗೆ ಗ್ರಾಮ ಪಂಚಾಯತ್ ಅಧಿಕಾರಿ ಹಾಗೂ ತಾಲೂಕಾ ಪಂಚಾಯತ್ ಅಧಿಕಾರಿಗಳಿಂದ ನಿರ್ಲಕ್ಷ್ಯತೆಯನ್ನ ವಹಿಸಲಾಗಿದೆ. ಈ ಕುರಿತು ತಹಶೀಲ್ದಾರರ ಗಮನಕ್ಕೆ ತಂದರೂ ಸಹಿತ ನಾಳೆ ಬಾ ನಾಡಿದ್ದು ಬಾ ಎಂದು ಹಾರಿಕೆ ಉತ್ತರಗಳನ್ನ ನೀಡಿ ನಿರ್ಲಕ್ಷಿಸಿದ್ದಾರೆ ಎಂದು ಆರೋಪಿಸಿದರು.
ನಾವ್ ಯಾರನ್ನ ಕೇಳಂಗಿಲ್ಲ, ನಾವ್ ರಾಜಕಾರಣ ಒಟ್ಟ ಮಾಡಂಗಿಲ್ಲ. ನಮ್ಮ ಭಾಗದ ಶಿಗ್ಗಾಂವ್ ಸವಣೂರು ಜನರಿಗೆ ಯಾರಿಗೆ ಅನ್ಯಾಯ ಆದ್ರೂ ನಾವು ಬಿಡಂಗಿಲ್ಲ, ಅವ್ರ ರಕ್ತ ಕುಡಿ ಮಟನೂ ಬಿಡಂಗಿಲ್ಲ. ನಮ್ದು ಇದ ಧರ್ಮ ನಮ್ದು. ನಮ್ಮ ಜನರಿಗೆ ಅನ್ಯಾಯ ಆಗ್ಬಾರ್ದು. ಸತ್ತನ ಏಳು ದಿನದೊಳಗ ಅವ್ರಿಗೆ ಪಟ್ಟ ಕೊಡ ಕೊಡ್ಬೇಕ. ಯಾವನಾರ ಇರ್ಲಿ ಅವ, ಏಳು ದಿನ ಪಟ್ಟ ಕೊಡ್ಲಿಲ್ಲ ಅಂದ್ರೆ ಹಲಿಗೆ ತಗೊಂಡ್ ಹೊಡಿದಲ್ಲ, ಹುಟ್ರು ಏನ್ ಮಾಡ್ಬೇಕ ಮಾಡ್ತವೆ. ದಲಿತರು ಎಲ್ಲಾರು ಸೇರಿದ್ರೆ ಅಂದ್ರೆ ಮತ್ತೆ ಅದ್ ಏನ್ ಆಕತಿ ಆಕತಿ. ಅದಕ್ಕೆ ನಾ ಹೇಳ್ತೀನಿ, ಮಾನ್ಯ ತಹಸೀಲ್ದಾರ್ ಏನು ಗಮನಕ್ಕೆ ತಗೊಳ್ರಿ, ಅದಕ್ಕೆ ಅವ್ರನ್ನ ವರ್ಗಾವಣೆ ಮಾಡ್ಬಿಡ್ರಿ ಅಂತ. ಬೇಡ ಬೇಡ, ನಮ್ ತಹಸೀಲ್ದಾರ್ ಬೇಡ.
ಅಲ್ರಿ, ತಹಸೀಲ್ದಾರ್ ಸಾಹೇಬ್ರ ಹೇಳಿದ್ರ ಮೂರ್ ಸಾವಿರ ಆದ್ರೂ ಕೊಡ್ಬೇಕ, ನಾಲ್ಕು ಸಾವಿರ ಆದ್ರೂ ಕೊಡ್ಬೇಕ ಅಂತ ಹೇಳಿದ್ರ. ನಾವು ಕೇಳಿದ್ರ ಸರ್ ಎಷ್ಟು ಬರ್ತೈತ್ರಿ ಚಲನ್ ಕಟ್ಟೋದಂತಂದ್ರೆ ಮೊನ್ನೆ ಅವಾಗ ಬಂದಾಗ್ರಿ.
ಯಾವಾಗ ರೀ? ಹಾಂ.
ಅವ್ ಮೂರ್ ಸಾವಿರ ಆದ್ರೂ ಬರ್ತೈತಿ, ನಾಲ್ಕು ಸಾವಿರ ಆದ್ರೂ ಬರ್ತೈತಿ ತಹಸೀಲ್ದಾರ್ ಸಾಹೇಬ್ರ ಹೇಳ್ತಾರ್ರಿ. ಸರ್ ಎಷ್ಟು ಬರ್ತೈತ್ರಿ ಇದು ಕಟ್ಟೋದು ನೋಡಿದ್ರ, ತಲಾಟಿ ನೋಡಿದ್ರೆ ಇಷ್ಟು ಹೇಳತ್ತಾನ, ಮೂರ್ ಸಾವಿರ ಕೊಡು ನಾಲ್ಕು ಸಾವಿರ ಕೊಡು ಅಂತಾನ.
ಹಾಂ. ಹ್ಞೂ.
ನಾವು ಎಷ್ಟು ಬರ್ತೈತಿ ಸರ್ ಅಂತಂದು ನಾವು ಅವ್ರ ಕೇಳಿದ್ರೆ ಅವ್ರ ಹೇಳ್ತಾರೆ, ಇಲ್ಲ ಕೊಟ್ಟು ಕೊಟ್ಟು ಬರ್ಬೋದು, ಕೊಡ್ಬೋದು, ಕೊಡ್ಬೇಕ.
ಏನು ರೀ?
ಹಾ, ಹಂಗಾಗಿತ್ತು ಸರ್ ಇದು.
ಹಾಂ.
ಹ್ಞೂ ರೀ, ಅರವತ್ತು ರೂಪಾಯಿ. ಈಗ ನಂಗೆ ಎರಡು ಮೂರು ಸಾವಿರ ರೂಪಾಯಿ ಜಾಸ್ತಿ ಕೊಟ್ಟಲ್ಲ, ಹಂಗೆ ಮಾಡಿಬಿಡೋದು.
ಹಾಂ.
ನಾವು ಬಡವ್ರು ಎರಡು ಎರಡು ಸಾವಿರ ಕೊಟ್ಟಿದ್ವು, ನಮಗಿಲ್ಲ ಆಗಿಲ್ಲ ನೀವು.
ಹಾಂ. ಹದಿನೈದು.
ಹಕ್ಕುಪತ್ರ ಇದ್ರ.
ರೊಕ್ಕ ಇಸ್ಕೊಂಬಂದು ರೊಕ್ಕ ಕಟ್ಟೇವ್ರಿ ಜಾಗಕ್ಕೆ.
ಹ್ಞೂ ರೀ.
ಅವರು ನಮ್ಗೆ ನಮ್ಮ ಮನೆಯವ್ರು ಅನ್ಕರ್ ರಾತ್ರಿ ಊಟ ಮಾಡೋದ ಬಿಟ್ಟಾರ್ರಿ, ಬರೀ ಹತ್ಕೊಂತ ಮಕ್ಕೊಂತಾರೆ.
ಹ್ಞೂ.
ನನಗೆ ಜಾಗ ಆಕತೆ ಏನಿಲ್ಲ ಅಂತಂದ್ರಿ. ಹ್ಞೂ ರೀ, ಕೈ ಕಾಲೆಲ್ಲ ಥರ ಥರ ನಡಗ್ತಾವ್ರಿ ಅವರು.
ರೊಕ್ಕ ಎಷ್ಟು ಕೊಟ್ರಿ?
ಏನು ರೀ, ಅವರು ಎರಡು ಎರಡು ಸಾವಿರ ರೂಪಾಯಿ ಕೊಟ್ಟೇವ್ರಿ. ಈಗ ಮೂರು ತಿಂಗಳಿಂದ ಆರು ಸಾವಿರ ಕಟ್ಟೇವ್ರಿ, ಮೊನ್ನೆ ಎರಡು ಸಾವಿರ ಕಟ್ಟೇವ್ರಿ.
ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಏಳು ದಿನಗಳ ಒಳಗಾಗಿ ಪಟ್ಟಾ ಕೊಡಬೇಕು, ಇಲ್ಲವಾದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಭಾವಚಿತ್ರವನ್ನು ಹಿಡಿದು ಪ್ರತಿಭಟನೆ ಮಾಡಲಾಗುವುದು ಎಂದು ಮನವಿಯಲ್ಲಿ ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಸುರೇಶ್ ಹರಿಜನ್, ಅಶೋಕ ಕಾಳೆ, ನ್ಯಾಯವಾದಿ ಬಸವರಾಜ್ ಜೇಕಿನಕಟ್ಟಿ, ಫಲಾನುಭವಿಗಳಾದ ಸರಸ್ವತಿ ಕಾಳೆ, ಚೆನ್ನವ್ವ ವಾಲಿಕರ್, ಶ್ರುತಿ ಕಾಳೆ, ಇಂದಿರಾ ಕಾಳೆ, ಕವಿತಾ ಅಗಸರ್, ಪದ್ಮಾ ವಾಲಿಕರ್ ಮತ್ತು ರೇಖಾ ಈಟಿ ಸೇರಿದಂತೆ ಇನ್ನುಳಿದ ಫಲಾನುಭವಿಗಳು ಹಾಜರಿದ್ದರು. Suresh Eligar, nine live news, Shiggavi.